ಈ ಜಾಗೃತಿ ಮತ್ತೆ ಯಾರಿಂದ ತರ್ಲಿಕ್ಕೆ ಸಾಧ್ಯ? ತಾಯಿಂದ್ರಿಂದ ಮಾತ್ರವೇ ಸಾಧ್ಯ. ತಾಯಿಂದ್ರು ಮನೆಯಲ್ಲಿ ಏನು ಮಾಡ್ತಿರೋ ಮಕ್ಕಳು ಅದನ್ನು ಪಾಲಿಸ್ತಾರೆ. ತಾಯಿಂದ್ರ ಪಾತ್ರ ಅಷ್ಟು ಘನವಾಗಿರುತ್ತೆ ಒಂದೊಂದು ಮಗುವಿನ ಜೀವನದಲ್ಲೂ. ಮನೆ ಮನೆಯಲ್ಲಿ ರಾಮರು ಹುಟ್ಟು ಬರ್ಬೇಕಂದ್ರೆ ತಾಯಿ ಕೌಶಲ್ಯ ಆಗಬೇಕು ಅಂತ ಹೇಳಿದ ಅದಕ್ಕೆ ಸ್ವತಃ ಶ್ರೀಕೃಷ್ಣ ಪರಮಾತ್ಮ ಎಷ್ಟು ಸುಂದರವಾದ ದೃಷ್ಟಾಂತವನ್ನು ಮಹಾಭಾರತದಲ್ಲಿ ನೀಡಿದ್ದಾರೆ. ಇಡೀ ಮಹಾಭಾರತದ ಕುರುಕ್ಷೇತ್ರ ಯುದ್ಧ ಮುಗಿದ ನಂತರ ತಾನು ಅಷ್ಟೋ ಜನ ಮಕ್ಕಳನ್ನ ಕಳ್ಕೊಂಡಿದ್ದಂತ ಗಾಂಧಾರಿ ತಾಯಿ ಕಣ್ಣೀರಿಡ್ತಾ ಬಂದು ಕೃಷ್ಣನ ಮುಂದೆ ಕೂತ್ಕೊಂತಾರೆ. ಅದೇ ಸಮಯಕ್ಕೆ ಯುದ್ಧ ಗೆದ್ದು ಬಂದಂತ ಪಾಂಡವರ ತಾಯಿ ಕುಂತಿ ತನ್ನ ಮಕ್ಕಳೊಂದಿಗೆ ಬಂದು ಗಾಂಧಾರಿ ತಾಯಿ ಎದುರುಗಡೆ ಕೂತ್ಕೊಂತಾರೆ. ಮಧ್ಯದಲ್ಲಿ ಶ್ರೀಕೃಷ್ಣ ಪರಮಾತ್ಮ ನಿಂತಿದ್ದಾರೆ. ಗಾಂಧಾರಿ ತಾಯಿ ಮಕ್ಕಳನ್ನ ಕಳ್ಕೊಂಡಂತ ದುಃಖದಲ್ಲಿ, ಯುದ್ಧ ಸೋತಂತ ಕೋಪದಲ್ಲಿ ಕಣ್ಣೀರಿಡ್ತಾ ಮುಷ್ಟಿ ಬಿಗಿ ಹಿಡಿದು ಗಟ್ಟಿ ಧ್ವನಿನಲ್ಲಿ ಕೃಷ್ಣನಿಗೆ ಪ್ರಶ್ನೆ ಮಾಡ್ತಾರೆ. ಕೃಷ್ಣ ಹೇಳು, ನನಗೆ ಯಾಕಿಂತ ಅನ್ಯಾಯ ಮಾಡಿದೆ? ಕೃಷ್ಣನಿಗೆ ಅರ್ಥ ಆಗೋದಿಲ್ಲ. ತಕ್ಷಣ ಗಾಂಧಾರಿ ತಾಯಿ ಉತ್ತರ ಕೊಟ್ಟರು, ಇಲ್ಲ ಇಲ್ಲ, ಜಗತ್ತು ನಿನ್ನನ್ನು ಮೋಸಗಾರ ಅಂತ ಕರಿಬೋದು, ಜಗತ್ತು ನಿನ್ನ ಸುಳ್ಳುಗಾರ ಅಂತ ಕರಿಬೋದು, ಜಗತ್ತು ನಿನ್ನನ್ನು ಮಾಯಗಾರ ಅಂತ ಕರಿಬೋದು, ಆದ್ರೆ ನನಗೆ ಮಾತ್ರ ಸ್ಪಷ್ಟವಾಗಿ ಗೊತ್ತು ನೀನೇ ಭಗವಂತ. ಈಗ ಹೇಳಪ್ಪ, ನನಗೆ ಯಾಕಿಂತ ಅನ್ಯಾಯ ಮಾಡಿದೆ? ನಾನೇ ನಿನ್ ಕಲ್ಲು ಮಣ್ಣಂತಲ್ಲಿ ಪೂಜೆ ಮಾಡಿದ್ದ, ಕುಂತಿ ಮಾತ್ರ ಹೂ ಹಣ್ಣುಗಳಲ್ಲಿ ಪೂಜೆ ಮಾಡಿದ್ದ, ಇಲ್ಲ ತಾನೆ? ನಾನು ನಿನಗೆ ಹೂ ಹಣ್ಣುಗಳಲ್ಲಿ ಆರಾಧಿಸಿದ್ನಪ್ಪ, ಅದರಲ್ಲೂ ನಾನು ಮಹಾರಾಣಿಯಾಗಿದ್ದೆ, ಇನ್ನು ವೈಭೋಗದಿಂದ ನಿನಗೆ ಪೂಜೆಯನ್ನ ಸಲ್ಲಿಸಿದೆ. ಆದ್ರೂ ಕೂಡ ನನಗ್ಯಾಕಿಂತ ಅನ್ಯಾಯ? ನನಗೆ ಮಾತ್ರ ಇಷ್ಟು ಕೆಟ್ಟ ಮಕ್ಕಳನ್ನ ಏನಕ್ಕೆ ಕೊಟ್ಟೆ, ಕುಂತಿಗೆ ಮಾತ್ರ ಅಷ್ಟು ಒಳ್ಳೆ ಮಕ್ಕಳನ್ನ ಏನಕ್ಕೆ ಕೊಟ್ಟೆ, ಏನಕ್ಕಿಂತ ಅನ್ಯಾಯ ಮಾಡಿದೆ, ಉತ್ತರ ಕೊಡು ಅಂತ ಗಾಂಧಾರಿ ತಾಯಿ ಕಣ್ಣೀರಿಡ್ತಾ ಕೃಷ್ಣನಿಗೆ ಪ್ರಶ್ನೆ ಮಾಡಿದ್ರು. ಆಗ ಶ್ರೀಕೃಷ್ಣ ಪರಮಾತ್ಮ ನಸುನಕ್ಕು ಉತ್ತರ ಕೊಡ್ತಾರೆ, ಅಮ್ಮ ಗಾಂಧಾರಿ ತಾಯಿ, ಆಗ್ಲಿಂದ ನಾನು ನಿನ್ಗೆ ಅನ್ಯಾಯ ಮಾಡಿದೆ ಅಂತ ಕಣ್ಣೀರಿಡ್ತಾ ಇದೆಯಲ್ಲಮ್ಮ, ನೀನೇ ಯೋಚನೆ ಮಾಡು, ನಿನ್ನ ಮಕ್ಕಳಲ್ಲೂ ಕುಂತಿಯ ಮಕ್ಕಳಲ್ಲೂ ಏನು ಮಹಾ ವ್ಯತ್ಯಾಸ ಇತ್ತು? ನಿನ್ನ ಮಕ್ಕಳು ಕುಂತಿಯ ಮಕ್ಕಳು ಇಬ್ಬರು ಒಂದೇ ವಂಶಕ್ಕೆ ಸೇರಿದವರೇ, ನಿಮ್ಮಿಬ್ಬರ ಮಕ್ಕಳು ಒಂದೇ ಕುಲಕ್ಕೆ ಸೇರಿದವರೇ, ನಿಮ್ಮಿಬ್ಬರ ಮಕ್ಕಳು ಹರಿತಾ ಇರುವಂತ ರಕ್ತ ಒಂದೇ, ನಿಮ್ಮಿಬ್ಬರ ಮಕ್ಕಳು ರಕ್ತ ಸಂಬಂಧಿಗಳೇ, ನಿಮ್ಮಿಬ್ಬರ ಮಕ್ಕಳನ್ನ ಆಡಿ ಬೆಳೆಸಿದಂತ ಗುರು ಹಿರಿಯರು ಒಬ್ಬರೇ, ನಿಮ್ಮಿಬ್ಬರು ಮಕ್ಕಳಿಗೂ ಪಾಠ ಕಲಿಸಿದಂತ ಗುರುಗಳು ಮೊದಲಿಗೆ ಕೃಪಾಚಾರ್ಯರು, ನಂತರ ದ್ರೋಣಾಚಾರ್ಯರು ಒಬ್ಬರೇ, ಕಲಿತಂತ ಪಾಠ ಒಂದೇ, ಪಾಠ ಕಲಿಸಿದಂತ ಗುರುಕುಲ ಒಂದೇ. ಇಷ್ಟೆಲ್ಲ ಸಮಾನತೆ ನಿಮ್ಮಿಬ್ಬರ ಮಕ್ಕಳಲ್ಲೂ ಇರಬೇಕಾದ್ರೆ ಅಲ್ಲಿ ಬದಲಾಗಿದ್ದೇನು? ಕೃಷ್ಣ ಹೇಳ್ತಾರೆ, ತಾಯಿ ಮಾತ್ರ, ನೀನು ಗಾಂಧಾರಿ ತಾಯಿ, ನಿನ್ನ ಪತಿಯ ಮನೆಗೆ ಬಂದ ಕೂಡಲೇ ಅರೆ ನನ್ನ ಪತಿಗೆ ಇರೋ ಸೌಭಾಗ್ಯ ನನಗೆ ಯಾಕೆ ಬೇಕು ಅಂತ ಕಣ್ಣಿಗೆ ಬಟ್ಟೆ ಕಟ್ಕೊಂಡೆ ಸರಿ, ಆದರೆ ಮಕ್ಕಳು ಜನಿಸಿದ ನಂತರವೂ ಕಣ್ಣಿಗೆ ಕಟ್ಟಿದಂಥ ಬಟ್ಟೆಯನ್ನು ತೆಗಿಲಿಲ್ಲ. ಅರ್ಥಾತ್ ನೀನು ಯಾವತ್ತು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ನೋಡೋದನ್ನ ನಿಲ್ಲಿಸ್ತೋ ಅವತ್ತು ನಿನ್ನ ಮಕ್ಕಳು ನೋಡಬಾರ್ದನ್ನ ನೋಡಿದ್ರು, ಮಾಡಬಾರ್ದನ್ನ ಮಾಡಿದ್ರು, ಯಾರ ಜೊತೆ ಸೇರಬಾರ್ದು ಅಂಥವ್ರ ಜೊತೆನೇ ಸೇರಿದ್ರಮ್ಮ. ಆದರೆ ಮತ್ತೊಂದು ಕಡೆ ಕುಂತಿ ತಾಯಿ ತನ್ನ ಪತಿ ತೀರಿಕೊಂಡ ನಂತರವೂ ಮಕ್ಕಳಿಗೆ ತಾಯಿ ಸ್ಥಾನದಲ್ಲಿ ಮಾತ್ರವಲ್ಲ ತಂದೆ ಸ್ಥಾನದಲ್ಲೂ ನಿಂತು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ತನ್ನ ಮಕ್ಕಳನ್ನ ನೋಡ್ಕೊಂಡ್ಲು. ಅದಕ್ಕೆ ಕುಂತಿಯ ಮೊದಲನೇ ಮಗ ಯುಧಿಷ್ಠಿರ. ಇವತ್ತಿಗೂ ನಮ್ಗೆ ಯುಧಿಷ್ಠಿರ ಅಂದ್ರೆ ನೆನಪಾಗ್ತಾರೋ ಇಲ್ವೋ, ಆದ್ರೆ ಧರ್ಮರಾಯ ಅಂದ ಕೂಡಲೇ ನೆನಪಾಗ್ತಾರೆ. ಅಂದ್ರೆ ಪುಣ್ಯಾತ್ಮ ನಡೆದಂತ ಹಾದಿಷ್ಟು ಪವಿತ್ರವಾದದ್ದು, ಧರ್ಮದಿಂದಲೇ ಹೆಸರುವಾಸಿಯಾದ್ರು. ಅದಕ್ಕೆ ಅವನ ಹಿಂದೆ ಬಂದಂತ ತಮ್ಮಂದಿರು ಅದೇ ಶ್ರೇಷ್ಠ ಹಾದಿನಲ್ಲಿ ನಡೆದು ಬಂದ್ರು ಅಂತ ಕೃಷ್ಣ ಕೊಟ್ಟಂತ ಏನ್ ಸುಂದರ ದೃಷ್ಟಾಂತ ನೋಡಿ. ಒಬ್ಬೊಬ್ಬ ತಾಯಿ, ಒಬ್ಬೊಬ್ಬ ತಾಯಿಲಿರ್ತಕ್ಕಂಥ ಸಾಮರ್ಥ್ಯ, ಒಬ್ಬೊಬ್ಬ ತಾಯಿ ತರಬಲ್ಲ ಬದಲಾವಣೆ. ಒಬ್ಬ ಗಾಂಧಾರಿ ತಾಯಿ ಮಕ್ಕಳಿಗೆ ಸರಿಯಾದ ಸಂಸ್ಕಾರ ನೀಡಲಿಲ್ಲ, ಪರಿಣಾಮ ಧರ್ಮಯುದ್ಧವೇ ರಚನೆ ಆಯಿತು. ಲಕ್ಷಾಂತರ ಜನರ ಬಲಿ 18 ಅಕ್ಷೋಹಿಣಿ ಸೇನೆಗಳ ನಿರ್ನಾಮ.
ಇನ್ನೊಂದು ಕಡೆ ಒಬ್ಬ ಕುಂತಿ ತಾಯಿ ನಿಂತು ಮಕ್ಕಳಿಗೆ ಸರಿಯಾದ ಸಂಸ್ಕಾರ ಕೊಟ್ಟ ಪರಿಣಾಮ ಅದೇ ಜಾಗದಲ್ಲಿ ಕೃಷ್ಣನ ದಯೆಯಿಂದ ಪಾಂಡು ಮಕ್ಕಳ ಕೈಯಿಂದ ಮತ್ತೊಮ್ಮೆ ಧರ್ಮ ಸ್ಥಾಪನೆ ಆಯಿತು. ಒಬ್ಬೇ ಒಬ್ಬ ತಾಯಿ ತಂದ ವ್ಯತ್ಯಾಸ. ಅದಕ್ಕೆ ಹೇಳೋದು ನನ್ನ ನೆಚ್ಚಿನ ಬಂಧುಗಳೇ, ಮನೆ ಮನೆಯಲ್ಲೂ ಛತ್ರಪತಿ ಶಿವಾಜಿ ಮಹಾರಾಜ್ ಹುಟ್ಟು ಬರಬೇಕಂದ್ರೆ ಮನೆಯಲ್ಲಿರುವಂಥ ಒಬ್ಬೊಬ್ಬ ತಾಯಿ ತಾಯಿ ಜೀಜಾಬಾಯಿ ಆದಾಗ ಮಾತ್ರ ಅದು ಸಾಧ್ಯ ಆಗೋದು. ತಾಯಿಂದ್ರೆ ಆ ತಾಯಿ ಜೀಜಾಬಾಯಿ ಯೋಚನೆ ಮಾಡಿ, ಅಕಸ್ಮಾತ್ ಒಬ್ಬೇ ಒಬ್ಬ ತಾಯಿ ಜೀಜಾಬಾಯಿ, ಒಬ್ಬೇ ಒಬ್ಬ ಮಹಾತಾಯಿ ಆಕೆ, ಆ ತಾಯಿ ಜೀಜಾಬಾಯಿ ಧರ್ಮ ದೇಶ ಕಟ್ಕೊಂಡು ನನಗೇನಾಗಬೇಕು, ನನ್ನ ಮಗ ಸುಖವಾಗಿದ್ರೆ ಸಾಕು, ಜೀವನದಲ್ಲಿ ಚೆನ್ನಾಗಿ ಬದುಕಿದ್ರೆ ಸಾಕು, ಇದಕ್ಕಿಂತ ನನಗೇನು ಬೇಕು ಅಂತ ಒಬ್ಬ ತಾಯಿ ಜೀಜಾಬಾಯಿ ಸ್ವಾರ್ಥತೆ ಬಗ್ಗೆ ಯೋಚನೆ ಮಾಡಿದಿದ್ರೆ ಇವತ್ತು ಹಿಂದೂ ಸಮಾಜದ ಪರಿಸ್ಥಿತಿ ಏನಾಗಿರ್ಬೇಕಿತ್ತು? ಒಬ್ಬ ತಾಯಿ ಜೀಜಾಬಾಯಿ ಮಗನಿಗೆ ಧಾರ್ಮಿಕತೆಯನ್ನು ತುಂಬಿಸಿರ್ಲಿಲ್ಲ ಅಂದಿದ್ರೆ ಇವತ್ತು ಉತ್ತರದಲ್ಲಿ ಆದಿಲ್ಶಾಹಿ, ದಕ್ಷಿಣದಲ್ಲಿ ಮೊಘಲಶಾಹಿ, ಆದ್ರ ಆಚೆ ಈಚೆ ಇಮಾಮಶಾಹಿ, ಬರದಶಾಹಿ, ಕುತುಬ್ ಶಾಹಿ, ಅಯೋಧ್ಯೆಯಲ್ಲಿ ನವಾಬ, ಬಂಗಾಳದಲ್ಲಿ ನವಾಬ, ಗೋವಾದಲ್ಲಿ ಪೋರ್ಚುಗೀಸರು, ತಮಿಳುನಾಡಲ್ಲಿ ಡಚ್ಚರು, ಪಕ್ಕದಲ್ಲೇ ಫ್ರೆಂಚರು ಇದ್ದು ಜಗತ್ತಿನ ಎಲ್ಲ ಮತಪಂಥಗಳು ನಮ್ಮ ಸನಾತನ ಧರ್ಮವನ್ನು ನಾಶ ಮಾಡಲಿಕ್ಕೆ ಸಿದ್ಧವಾಗಿ ನಿಂತಿದ್ದಾಗ ಒಬ್ಬ ತಾಯಿ ಜೀಜಾಬಾಯಿ ಶಿವನೇರಿಯ ಕೋಟೆಗಳಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರನ್ನ ತಯಾರು ಮಾಡಿ ಧರ್ಮ ರಕ್ಷಣೆಗಂತ ಕಳಿಸಿಕೊಟ್ರು. ಒಬ್ಬ ತಾಯಿ ಜೀಜಾಬಾಯಿ ದೇಶದಲ್ಲಿ ತಂದಂತ ಬದಲಾವಣೆ ಧರ್ಮದ ಉಳಿವಿಗೋಸ್ಕರ ಕಾರಣೀಕರ್ತರಾದ್ರು. ಆ ತಾಯಿ ಜೀಜಾಬಾಯಿ ಮಗನನ್ನ ಕೂರಿಸ್ಕೊಂಡು ಎಂದಿಗೂ ಮಗನೇ ನೀನು ಮಹಾರಾಜ ಆಗಿ ಸುಖ ಸಂಪತ್ತಿಗೆ ಬದುಕಬೇಕು ಎಂದಿಗೂ ಹೇಳಲಿಲ್ಲ. ತಾಯಿ ಜೀಜಾಬಾಯಿ ಮನೇಲಿದ್ದಂತ ಪುಟ್ಟ ಮಗು ಶಿವಾಜಿಗೆ ಹೇಳ್ತಾರೆ, ಶಿವ ನಿನ್ನ ಜೀವನದ ಕನಸಾಗಬೇಕು ಯಾವುದು? ನಿನ್ನ ನರನಾಡಿಗಳನ್ನ ಬತ್ತಿಯನ್ನು ತೊಸೆದು ರಕ್ತದ ದೀಪವನ್ನ ಹಿಂದೂ ಧರ್ಮದ ಧರ್ಮೋದ್ಧಾರಕ್ಕೆ ಚಿಡೋದೇ ನಿನ್ನ ಜೀವನದ ಅಂತಿಮ ಕನಸಾಗಬೇಕಪ್ಪ ಅಂತ ತಾಯಿ ಜೀಜಾಬಾಯಿ ಮಗನಿಗೆ ಕೊಟ್ಟಂತ ಕನಸು. ಆ ತಾಯಿ ಮಗನಿಗೆ ಕೊಟ್ಟಂತ ಕನಸಿನ ಕಾರಣದಿಂದ ಇವತ್ತು ಧರ್ಮ ರಕ್ಷಣೆ ಆಯಿತು. ಒಬ್ಬ ತಾಯಿಲಿರ್ತಕ್ಕಂಥ ಸಾಮರ್ಥ್ಯ ನಾನು ಹೇಳ್ತಾ ಇರೋದಲ್ಲ ನನ್ನ ನೆಚ್ಚಿನ ಬಂಧುಗಳೇ, ಮನು ಹೇಳಿರುವಂತ ಮಾತು. ಮನುಸ್ಮೃತಿಯ 6ನೇ ಅಧ್ಯಾಯದಲ್ಲಿ ಮನು ಬರೀತಾರೆ, ಉಪಾಧ್ಯಾಯ ದಶಾಚಾರ್ಯ ಆಚಾರ್ಯ ಶತಂ ಪಿತಾನ್ ಸಹಸ್ರತು ಪಿತರನ್ ಮಾತು ಗೌರವೇನ ತಿರುಚತೆ. ಅಂದ್ರೆ ಅರ್ಥಾತ್ 10 ಜನ ಆಚಾರ್ಯರಿಗೆ ಒಬ್ಬ ಉಪಾಧ್ಯಾಯ ಸಮ ಅಂತ, 100 ಜನ ಉಪಾಧ್ಯಾಯರಿಗೆ ಒಬ್ಬ ತಂದೆ ಸಮ, ಆದ್ರೆ ಅಂತ 1000 ಜನ ತಂದೆಯಂದಿರಿಗೆ ಒಬ್ಬ ತಾಯಿ ಸಮ ಅಂತ ಮನುಸ್ಮೃತಿನಲ್ಲಿ ಮನು ಬರೆದ್ರು. ಒಬ್ಬ ತಾಯಿಲಿರ್ತಕ್ಕಂಥ ಸಾಮರ್ಥ್ಯ. ಅದಕ್ಕೆ ಪೂಜ್ಯನೀಯ ಸ್ವಾಮೀಜಿಯವರು ಹೇಳಿದ್ದು, ಒಬ್ಬ ತಾಯಿ ಅತ್ಯಂತ ದೊಡ್ಡ ಗುರು ಮಗುವಿಗೆ. ಆ ಘನವಾದ ಪಾತ್ರವನ್ನು ತಾಯಿಂದ್ರ ಮಕ್ಕಳ ಜೀವನದಲ್ಲಿ ವಹಿಸ್ತೀರಾ. ಅದಕ್ಕೆ ಮಕ್ಕಳಿಗೆ ಸರಿಯಾದ ಸಂಸ್ಕಾರ ಕೊಡುವಂತ ಕೆಲಸ ತಾಯಿಂದ್ರಿಂದಲೇ ಆಗಬೇಕು.